ಸರ್, ಸೋಷಿಯಲ್ ಮೀಡಿಯಾನ ಅಬ್ಸರ್ವ್ ಮಾಡ್ತಿರ್ತೀರಾ?
ಹಾಂ, ಮಾಡ್ತಾ ಇರ್ತೀನಿ ಮೇಡಮ್.
ನೋಡ್ತೀರಾ ಸರ್ ನಿಮ್ ಟ್ರೋಲ್ಗಳನ್ನ?
ಮೇಡಮ್, ಇದು ಟ್ರೋಲ್ ಅಂತ ನಾನು ಹೇಳಲ್ಲ, ಅದು ತುಂಬ ಎಂತೆಂದಕ್ಕೆ ಹಾಕಿದ್ದಾರೆ ಅಂತಂದರೆ ಕ್ರಿಕೆಟ್ಗೆ ಹಾಕ್ತಾರೆ, ಸಿಂಗಲ್ಸ್ಗೆ ಹಾಕ್ತಾರೆ.
ಹಾ, ಹೇಳಿ ಸರ್, ನಿಮ್ ಬಾಯಿಲೇ ಕೇಳ್ಬೇಕು ಆ ಟ್ರೋಲ್ನ. ಹೇಳಿ ಸರ್, ಹೇಳಿ.
ಇಲ್ಲ ಮೇಡಮ್, ಅದು ಆ್ಯಕ್ಚುಲಿ ಅವತ್ತು ಹೊಸಕೋಟೆನಲ್ಲಿ ಹಿಂಗೆ ಮಾತಾಡಬೇಕಾದ್ರೆ ಸ್ವಲ್ಪ ಭಾವುಕನಾಗಿ ಮಾತಾಡಿದ್ದು ನಾನು.
ಹಾ ಹಾ ಹಾ
ಅದು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾರೋ ಇವರು ಅಂತ.
ಹಾ.
ಅದು
Once more sir, once more, once more.
ಅದು ಸಡನ್ನಾಗಿ ಹೇಳಕ್ ಬರಲ್ಲ ಮೇಡಮ್. ನಾನು ಯಾವುದೇ ಅನ್ನೋ ಸ್ಕ್ರಿಪ್ಟೆಡ್ ಆಗಿ ಮಾತಾಡಲ್ಲ ಮೇಡಮ್.
ಹೌದು,
ನನಗೆ ಆ ಸ್ಪಾಟಲ್ಲಿ ಏನು ಬರುತ್ತೋ ನಾನು ಅದೇ ಮಾತಾಡೋದು. ಆ ಟೈಮಲ್ಲಿ ನಾನು ಹೇಳಿದ್ದೆ, ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾರೋ ಇವರು, ಆ ಭಗವಂತ ನನ್ನ ಅವನಿದ್ರೆ ಇವ್ರನ್ನ ಇದು ಮಾಡಲಿ ಅಂತ.
ಓಕೆ. ಹಾ ಹಾ
ಅದು ತುಂಬ ಹತ್ರ ಆಗ್ತಾರೆ.
ಹಾ.
ಆಮೇಲೆ ಇನ್ನೂ ಒಂದು ಅಷ್ಟೇ ಸುಮಾರಿದೆ, ಅದು ಒಂದು ಫುಲ್ ಅದನ್ನ ಒಂದು ಪ್ಯಾಕಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಯಾವಾಗ ಯಾವ ಸೀನ್ ಬಂದರೆ ಅದನ್ನ ಕಟ್ ಮಾಡಿ ಹಾಕ್ತಾರೆ. ಅದನ್ನು ತುಂಬ ಖುಷಿ ಆಗುತ್ತೆ.
ಹ್ಮ್.
ನಮ್ಮ ವಾಯ್ಸ್ನ ಈ ರೀತಿ ಪ್ರತಿಯೊಂದಕ್ಕೂ ಬಳಕೆ ಮಾಡ್ಕೊತಾರಲ್ಲ, ತುಂಬ ಖುಷಿ ಅನಿಸುತ್ತೆ ಅದು.
ನಾನು ಹೊಟ್ಟೆ ಉರಿಸ್ತಾವ್ರೋ.
ಆಮೇಲೆ ಮೇಡಮ್, ಇವತ್ತಿನ ಕಾಲದಲ್ಲಿ ನಮ್ಮ ಕನ್ನಡ ಸಿನಿಮಾಗಳಿಗೆ ದುಡ್ಡು ಹಾಕೋದಕ್ಕೆ ಹಿಂದೆ ಹಾಕ್ತಾರೆ ಜನ.
ಹ್ಮ್ ಹ್ಮ್ ಹ್ಮ್.
ಯಾಕಂತಂದರೆ ನೋಡ್ರಿ, ಈಗ ಯಾವುದೋ ಒಂದು ಚೇರ್ ಮೇಲೆ ಕುತ್ಕೊಂಡು ಹೋಗಿ ಒಂದು ಸಿನಿಮಾ 1.5 ಅವರ್ 2 ಅವರ್ ನೋಡ್ಬಿಟ್ಟು ಬಂದ್ಬಿಟ್ಟು ನಾನು ಒಂದು ರಿವ್ಯೂ ಕೊಟ್ಬಿಡ್ತೀನಿ, ಇದು ಅದರಲ್ಲಿ ಅದು ಚೆನ್ನಾಗಿಲ್ಲ, ಇದರಲ್ಲಿ ಇದು ಚೆನ್ನಾಗಿಲ್ಲ, ಅದು ಇದು ಹೋಯ್ತು ಅದು ಹೋಯ್ತು ಅಂತ.
ಓಕೆ,
100 ಕೋಟಿ ಬಂಡವಾಳ ಹಾಕಿರೋ ಪ್ರೊಡ್ಯೂಸರ್ ಏನಾಗಬೇಕು?
ಖಂಡಿತ.
ಅದರಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಕೆಲವೊಬ್ರು, ಇನ್ನೂ ಕೆಲವೊಬ್ರಿಗೆಲ್ಲ ಇನ್ನೂ ಸೆಟಲ್ಮೆಂಟ್ ಆಗಿರಲ್ಲ. ಯಾಕಂತಂದ್ರೆ ಫಸ್ಟ್ ಶೋ ಆಗಲಿ, ಅದ್ರ ನೋಡಿಕೊಂಡು ನಾವು ಮಾಡೋಣ ಅಂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಬೀದಿಗೆ ಬಂದ್ಬಿಡ್ತಾರೆ ಮೇಡಮ್. ನಾವು ಏನೋ ನಮ್ಮದು ಒಂದು ಏನೋ ಹೈಪ್ ಮಾಡ್ಕೊಳೋದಕ್ಕೋಸ್ಕರ ಸಾವಿರಾರು ಜನ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಲ್ವಾ?
ಹೌದು ಹೌದು. ಹಾ
ಒಂದೇ ಒಂದು ಅರ್ಥ ಮಾಡ್ಕೊಬೇಕು. ಇವತ್ತು ಒಂದು ಬಟ್ಟೆ ಬಿಚ್ಕೊಂಡು ಒಬ್ನ ಯಾರೋ ಆಡ್ಬಿಟ್ರೆ ವೈರಲ್ ಆಗ್ಬಿಡ್ತಾನೆ.
ಹಾ
ವೈರಲ್ ಆಗ್ಬಿಟ್ಟ ಅಂತ ಅಂದ್ಬಿಟ್ಟು ರೋಡಲ್ಲಿ ಅವ್ನ ಕಾರ್ಗಳು ಹಾಕಲ್ಲ.
ಹಾ ಹಾ.
ಅದು ಒಂದು ಸರ್ಟನ್ ಇದರಲ್ಲಿ ಹೈಪ್ ಆಗ್ಬಿಡುತ್ತೆ. ಬಟ್ ಜೀವನದಲ್ಲಿ ಅದು ಅಳವಡ್ಸೋಕ್ಕಾಗಲ್ಲಲ್ಲ ಮೇಡಮ್, ಕರೆಕ್ಟಾ?
ಹ್ಮ್ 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 ಹ್ಮ್
ಅದು ಏನಂತ ವೈರಲ್ ಅನ್ನೋದು ಎಲ್ಲ ಮೇಡಮ್. ಇವಾಗ ನಾನು ಎಷ್ಟೋ ಮಾತಾಡೋದು ಇವತ್ತೂ ವೈರಲ್ ಮೇಡಮ್, ಪ್ರತಿಯೊಂದಕ್ಕೂ ಹಾಕ್ತಾರೆ.
ಹ್ಮ್
ಅದು ಯಾವ ಸಂದರ್ಭದಲ್ಲಿ ಮಾತಾಡದೆ ಏನೋ ಅವತ್ತು ನನಗೆ ಗೊತ್ತು ಅದು.
ಹ್ಮ್
ಬಟ್ ಅದನ್ನ ಇವತ್ತು ಏನೇನಕ್ಕೂ ಹಾಕೊಂತಾರೆ, ಓಡಿಸ್ಲಿ, ಓಕೆ.
ಹ್ಮ್
ಬಟ್ ಅದರಿಂದ ಇನ್ನೊಬ್ರಿಗೆ ನೋವಾಗೋ ರೀತಿ ಬೇಡ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ಇವತ್ತು ಒಂದು ರಿವ್ಯೂ ನಾವು ಕೊಡೋದು ಒಂದು ನೂರಾರು ಜನದ ಹೊಟ್ಟೆ ಪಾಡು ಹೋಗುತ್ತೆ ಅಂತಾದರೆ ನಾವು ಯಾಕೆ ಮಾತಾಡ್ಬೇಕು ಮೇಡಮ್ ಅದ್ರ ಬಗ್ಗೆ?
ಹ್ಮ್ ಹ್ಮ್. ನಿಮ್ಗೆ ಗೊತ್ತಲ್ಲ ಸರ್, ಈಗ ಸಿನಿಮಾ ಇಂಡಸ್ಟ್ರಿನ ನಂಬ್ಕೊಳೋದು ಎಷ್ಟೋ ಜನ ಇದ್ದಾರೆ.
ಹೌದು ಮೇಡಮ್, ಇವಾಗ ನಾನು ಹೇಳ್ತಾ ಇರಲಿಲ್ಲ ಮೇಡಮ್, ಒಂದು ಲೈಟ್ ಬಾಯಿಂದ ಹಿಡಿದು ಒಂದು ಪ್ರೊಡಕ್ಷನ್, ಯಾಕಂದ್ರೆ ನಾನು ಈ ನಡುವೆ ಸಿನಿಮಾ ಫೀಲ್ಡಲ್ಲಿ ತುಂಬ ಹತ್ರವಾಗಿರೋದು, ಒಂದು ಮೇಕಪ್ ಮ್ಯಾನಿಂದ ಹಿಡಿದು ಎಷ್ಟು ಜನ ಮೇಡಮ್ ಒಂದು ಸಿನಿಮಾ ಹೊರಗಡೆ ಬರುತ್ತೆ ಅಂತಂದ್ರೆ ಅದಕ್ಕೋಸ್ಕರ ಅವರು ಟೈಮಿಂಗ್ಸ್ ತ್ಯಾಗ ಮಾಡಿರೋದು ಇರ್ಬೋದು, ಊಟ ಇರ್ಬೋದು, ಎಲ್ಲ ಬಿಟ್ಟು ಮಾಡಿರ್ತಾರೆ.
ಒಂದ್ ಸಿನಿಮಾ. ಹ್ಮ್ ಹ್ಮ್ ಹ್ಮ್. ಹೌದು
ಅದರಲ್ಲೂ ಪ್ರೊಡ್ಯೂಸರ್ಸು ಮನೆ ಮಾರಿರ್ತಾರೋ, ಜಮೀನು ಮಾರಿರ್ತಾರೋ, ಒಡವೆ ಮಾರಿರ್ತಾರೋ, ತಗೊಂಬಂದು ದುಡ್ಡು ಹಾಕಿರ್ತಾರೆ, ಸುರಿದಿರ್ತಾರೆ.
ಹೌದು, ಸುರಿದಿರ್ತಾರೆ.
ನಾವು ಬಂದ್ಬಿಟ್ಟು 1.5 ಅವರು. ಇನ್ನೊಂದು ಏನು ಹೇಳ್ತೀನಿ ಅಂದರೆ ಮೇಡಮ್, ಕಾರ್ಯ ಮಾಡ್ತಾರೆ ಒಂದು ಅಡುಗೆ, ನಾವು ಊಟಕ್ಕೆ ಹೋಗಿರ್ತೀರಿ.
ಹ್ಮ್ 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 ಹ್ಮ್
ಊಟಕ್ಕೆ ಹೋದ್ಮೇಲೆ ಇದು ಅದೇ ರೀತಿನೇ ಹಾಕ್ಕೊಳ್ರಿ, ಒಬ್ರು ಕೇಳ್ತಾರೆ ಹೆಂಗಪ್ಪ ಇತ್ತು ಊಟ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಮೇಡಮ್ ನಾವೇನು ಹೇಳ್ಬೇಕು ಗೊತ್ತಾ, ಚೆನ್ನಾಗಿತ್ತು ಅಂದ್ಬಿಟ್ಟು ಬರ್ತಾ ಇರಬೇಕು.
ಹ್ಮ್
ಅದ್ರಲ್ಲಿ ಉಪ್ಪು ಸರಿ ಇಲ್ಲ, ಇದು ಇದು ಬೆಂದಿಲ್ಲ, ಅದು ಬೆಂದಿಲ್ಲ. ಮೇಡಮ್ ಶಾಶ್ವತವಾಗಿ ವರ್ಷ 9 ಕಾಲ ಅವ್ರ ಮನೆಯಲ್ಲಿ ಹೋಗಿ ತಿಂತೀರಾ ನಾವು? ಇಲ್ಲ ತಾನೇ.
ಹೌದು.
ನಮ್ಗೆ ಎಂಥದ್ದು ಬೇಕು ಅಂತ ಅಡುಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋಣ.
ಹ್ಮ್
ಅಲ್ಲಿ ಅವ್ರ ಕಷ್ಟ ಬಿದ್ದೇನೋ ಹಾಕವ್ರೆ, ಹೋಗ್ಬಿಟ್ಟು ಅವ್ರಿಗೆ ಒಳ್ಳೇದು ಹೇಳ್ಬಿಟ್ಟು ಬರೋಣ, ಕೆಟ್ಟದಂತೂ ಮಾಡೋದು ಬೇಡ.
ಹ್ಮ್ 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 ಹ್ಮ್
ಚೆನ್ನಾಗಿತ್ತು ಅಂದ್ಬಿಟ್ರೆ ಮುಗ್ದೋಯ್ತಲ್ಲ, ಯಾವುದೂ ಇಲ್ಲಲ್ಲ, ಅವ್ರಿಗೇನು ನೋವಾಗಲ್ಲ.
ಹ್ಮ್ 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 ಹೌದು.
ಹಾಂ ಅಲ್ವಾ? ಅದ್ರ ಕೊಂಕೇಳೋದು ಬಿಟ್ಬಿಟ್ಟು ಒಳ್ಳೇದು ಹೇಳೋಣ.
ಹಂಗಾದ್ರೆ ಈ ರಿವ್ಯೂವರ್ಸ್ ಮನೆ ಹಾಳ್ ಕೆಲಸ ಮಾಡ್ತಿದಾರೆ ಹಂಗಾದ್ರೆ.
ಮೇಡಮ್ ನಾನು ಮನೆ ಹಾಳು ಅಂತ ಹೇಳಕ್ ಬರಲ್ಲ.
ಹಂಗಲ್ಲ, ನೀ ಮತ್ತೆ ಪ್ರೊಡ್ಯೂಸರ್ ಅಷ್ಟೆಲ್ಲ ಹಣ ಹಾ
ಅಲ್ಲ, ಏನಂದ್ರೆ ಅರ್ಥ ಮಾಡ್ಕೊಬೇಕು. ಯಾಕಂತಂದ್ರೆ ಮೇಡಮ್ ಇದು ಒಬ್ರು ಜೀವನದ ಮೇಲೆ ನಿಂತಿರ್ತೈತೆ.
ಹಾ
ನಾವು ಒಂದು ಇವಾಗ ಏನು ಬೇಡ ಮೇಡಮ್, ಯಾರೋ ಒಬ್ಬನಿಗೆ ಪ್ರಾಣ ಹೋಗ್ಬಿಡ್ತೈತೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ ಅಂತ ತಿಳ್ಕೊಳ್ರಿ.
ಹ್ಮ್
ಅವ್ನ ಎದುರುಗಡೆ ಬಂದಾಗ ನಾವೇನು ಹೇಳ್ಬೇಕು, ಏಯ್ ಇನ್ನು 100 ವರ್ಷ ಚೆನ್ನಾಗಿ ಬದುಕ್ತೀಯ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಅವ್ನಿಗೊಂದು ಖುಷಿ ಅದು, ಏ ಸತ್ತೋಗ್ಬಿಡ್ತೀನಿ ನಾ ಒಂದು ಅವರಲ್ಲ ಅಂದ್ರೆ ಅವ್ನು ಇವಾಗೆ ಸತ್ತೋಗ್ತೀನಿ ಅಲ್ವಾ?
ಹೌದು ಹೌದು, ಖಂಡಿತ.
ಆ ಕಾರಣಕ್ಕೆ ಹೌದು ಹೌದು, ಆ ಕಾರಣಕ್ಕೆ ಇದು ಕೆಲವೊಬ್ರೆಲ್ಲನೂ ನೀವೇ ನೋಡ್ದಂಗೆ ಯಾರೇ ಆಗಲಿ ರಿವ್ಯೂಸ್ ನೋಡ್ಕೊಂಡೋಗಿ ಫಿಲಿಮ್ ನೋಡಬೇಡ್ರಿ ಅಂತಲೇ ಹೇಳೋದು.
ಆತ್ಮಸ್ಥೈರ್ಯ ಕಳ್ಕೊಂಡ್ಬಿಡ್ತಾರೆ. ಹಾ ಹಾ ಹ್ಮ್ ಹ್ಮ್ ಓಕೆ, ವೀಕ್ಷಕರಿಗೆ ಹೇಳಿ.
ನಿಜ ಅಲ್ಲ ಮೇಡಮ್? <laughs> ದಯವಿಟ್ಟು ಎಲ್ಲ ವೀಕ್ಷಕರಿಗೂ ನಾನು ಒಂದು ಹೇಳೋದು, ಯಾವುದೇ ಸಿನಿಮಾ ಇರ್ಬೋದು, ಅವರ ಕಷ್ಟ ಶ್ರಮಪಟ್ಟು ಮಾಡಿರ್ತಾರೆ.
ಹ್ಮ್
ದಯವಿಟ್ಟು ನಾವು ಹೋಗಿ ನಮ್ಮ ಅನುಭವನ ನೋಡಿ ನಾವು ಹೇಳ್ಬೇಕು ಬಿಟ್ರೆ ಇನ್ನೊಬ್ರ ಅನುಭವನ ನಾವು ಹಂಚ್ಕೊಳೋದು ತುಂಬ ತಪ್ಪಾಗುತ್ತೆ ಅದು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಇವಾಗ ಒಬ್ರೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ. ಒಬ್ಬೊಬ್ಬನಿಗೆ ಫೈಟೇ ಇಷ್ಟ, ಇನ್ನೊಬ್ಬನಿಗೆ ಲವ್ ಸ್ಟೋರಿ ಇಷ್ಟ ಆಗಿರುತ್ತೆ ಅಲ್ವಾ?
ಹ್ಮ್ ಹೌದು.
ಆ ಕಾರಣಕ್ಕೆ ಎಲ್ಲ ಮಿಕ್ಸ್ಚರ್ ಇರುತ್ತೆ. ನಮ್ಗೆ ಯಾವ್ದು ಬೇಕಾದ್ ನಾವು ತಗೊಳೋಣ, ಅದು ಯಾವುದು ನಮ್ಗೆ ಚೆನ್ನಾಗಿಲ್ಲ ಅದನ್ನು ರಿವ್ಯೂ ಮುಖಾಂತರ ಕೊಡ್ದಿರಾ ಬೆಟರಾಗಿ ಮಾಡ್ರಿ ಅಂತ ಹೇಳೋಣ.
ಹಾ ಹಾ
ನೆಕ್ಸ್ಟ್ ಅವರು ಅದನ್ನು ಅಳವಡಿಸ್ಕೊಂಡ್ಲಿ.
ಹಾ ಹಾ ಓಕೆ.
ಅದು ಬಿಟ್ಬಿಟ್ಟು ಒಂದೇ ಸಲ ಇದು ಇಲ್ಲ ಡಮಾರ್ ಅಂತ ಅಂದರೆ ಕಷ್ಟ ಆಗುತ್ತೆ.